ತಾರಕ ಜಲಾಶಯದ ಬಲದಂಡೆ ನಾಲೆಯ ವ್ಯಾಪ್ತಿಯಲ್ಲಿನ ಜಮೀನುಗಳಿಗೆ ನೀರು ಬರುತ್ತಿಲ್ಲ ಎಂದು ರೈತರು ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಪಟ್ಟಣದ ತಾರಕ ಜಲಾಶಯದ ಕಚೇರಿಗೆ ಜಕ್ಕಳ್ಳಿ, ಕೊಳ್ಳೆಗೌಡನಹಳ್ಳಿ, ದೇವಲಾಪುರ ಗ್ರಾಮಗಳ ರೈತರು ಭೇಟಿ ನೀಡಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ರೈತ ಮುಖಂಡ ರವಿಕುಮಾರ್ ನಾಗರಾಜು ಮಾತನಾಡಿ, ತಾರಕ ಜಲಾಶಯದಿಂದ ವಾರದ ಹಿಂದೆಯೇ ನೀರು ಬಿಟ್ಟಿದ್ದಾರೆ. ಆದರೆ ಈ ಭಾಗದ ಐನೂರು ಎಕರೆ ಪ್ರದೇಶ ವ್ಯಾಪ್ತಿಗೆ ಸಮರ್ಪಕವಾಗಿ ನೀರು ಬರುತ್ತಿಲ್ಲ. ಬಿತ್ತನೆ ಮಾಡಲು ಭತ್ತವನ್ನು ಸಿದ್ಧಪಡಿಸಿಕೊಂಡಿದ್ದರೂ ಸಾಧ್ಯವಾಗದೆ ರೈತರು ಕಂಗಾಲಾಗಿದ್ದಾರೆ. ರೈತರ ಪರವಾಗಿ ಮತ್ತು ಬೆನ್ನೆಲುಬಾಗಿ ಕೆಲಸ ಮಾಡಬೇಕಿದ್ದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಕಾಲುವೆಗಳಲ್ಲಿ ಹೂಳು ತುಂಬಿಕೊಂಡು ಗಿಡ ಗಂಟಿಗಳು ಬೆಳೆದಿದ್ದು ನೀರು ಸರಾಗವಾಗಿ ಹರಿಯುತ್ತಿಲ್ಲ. ಇದರಿಂದ ಬೆಳೆಗಳು ನಾಶವಾಗುತ್ತಿವೆ. ಈ ಭಾಗದ ಇಂಜಿನಿಯರ್ಗಳು ಕೆಲಸ ಮಾಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಎಂದು ಕಿಡಿಕಾರಿದರು.
ತಾರಕಕ್ಕೆ ಎಮ್ ಎಲ್ ಅವರು ಬಾಗಿನ ಬುಡಕ್ಕಿಂತ ಮೊದಲು ಹಿಂದಿನ ದಿನ ಅರ್ಜೆಂಟಾಗಿ ನೀವು ಬರ್ಬೇಕಲ್ಲಿ ಹೋಗ್ಬೇಕು ಅಂತಂದಾಗ ಇಲ್ಲಿಂದೇನೆ ರೈತರೆಲ್ಲ ಬಂದು ಕರ್ಕೊಂಡು ಹೋಗಿದ್ದಾಗ ನೀವು ಸ್ಪಾಟ್ಗೆಲ್ಲ ಬಂದ್ರಲ್ವಾ? ನಾನು ನಿಮ್ಮ ಜೊತೆ ಸ್ಪಾಟ್ ಎಲ್ಲ ನೋಡ್ಕೊಂಡ್ ಬಂದಿದ್ವಲ್ಲ, ನಾಳೆ ಎಲ್ಲ ನೋಡಿದೀವಲ್ವಾ?
ನಾವು ಹತ್ತೊಂಬತ್ತನೇ
ಆವತ್ತು ನಟಶೇಖರ್ನು ಕರ್ಕೊಂಬಂದು ಏನು ಹೇಳಿದ್ರೆ, ಇವತ್ತು ಬೆಳಗ್ಗೆನೆ ನಾಳೆ ಬೆಳಗ್ಗೆನೆ ಇಪ್ಪತ್ತು ಜನ ಲೇಬರ್ ಆಗಿ ಜೆ ಸಿ ಬಿ ಎಲ್ಲರನ್ನು ಬಿಟ್ಬಿಟ್ಟು ನಾಳೆ ಕ್ಲೀನ್ ಮಾಡಿಸಿ ನಾಳೆ ಸಂಜೆ ಒಳಗೆ ನೀರು ಬಿಡ್ತೀನಿ ಇದ್ರಲ್ವಾ? ಎಷ್ಟು ದಿವಸ ಆಯ್ತು ಇವತ್ತಿಗೆ? ಇಷ್ಟು ದಿವಸ ಆದ್ರೂ ಇನ್ನೂ ಬಿಟ್ಟಿಲ್ವಲ್ಲ? ಅಲ್ಲ, ನಾನು ಹೇಳಿದ್ದು ಆವತ್ತಿಂದ ಬಿಟ್ಟಿಲ್ಲ. ಆವತ್ತಿಂದ ಬಿಡದೇ ಇರೋದಕ್ಕೆ ರೈತರು ದಿನ ಫೋನ್ ಮಾಡ್ತಾ ಇದಾರೆ, ಆಫೀಸ್ ಹತ್ರ ಬರ್ತಾ ಇದಾರೆ, ದಿನ ಹೋಯ್ತಾ ಇದಾರೆ. ರೈತರ ಕೈಗೂ ಸಿಕ್ಕಿಲ್ಲ ನೀವು, ಯಾರೂ ಇಲ್ಲ, ನೀವು ಸಿಕ್ಕಿಲ್ಲ, ರೈತರ ಕೈಗೂ ಸಿಕ್ಕಿಲ್ಲ, ಇದುವರೆಗೂ ನೀರು ಬಿಟ್ಟಿಲ್ಲ. ಆದರೆ ಆ ರೈತರು ಹಿಂದೆ ಫಸಲು ಹಾಕಿ ಭತ್ತ ನಾಟಿ ಹಾಕಿರೋರು ಏನಾಗಬೇಕು? ಫಸಲು ನಷ್ಟ ಆದ್ರೆ ಯಾರು ಕೊಡ್ತಾರೆ ಅವ್ರಿಗೆ? ಆ ನೀರನ್ನ ಕಾಯ್ಕೊಂಡಿರೋ ರೈತರು ಏನಾಗಬೇಕು? ಆಯ್ತು, ಟೈಮ್ ತಗೊಂಡ್ರೆ ನೆಕ್ಸ್ಟ್ ದಿವಸ ತಗೊಂಡ್ರೆ.
ಎಡಬಲಿ ರಾಮೇಗೌಡ ಮಾತನಾಡಿ, ನಾಲೆಗಳಲ್ಲಿ ಬೆಳೆದಿರುವ ಗಿಡಗಂಟಿಗಳನ್ನು ಜೆಸಿಬಿ ಮೂಲಕ ತೆರವುಗೊಳಿಸುತ್ತಿದ್ದು, ಇನ್ನು ಏನೇ ಸಮಸ್ಯೆ ಇದ್ದರೂ ಮೂರು ದಿನಗಳ ಒಳಗಾಗಿ ಸಮಸ್ಯೆಯನ್ನು ಬಗೆಹರಿಸುತ್ತೇನೆಂದು ತಿಳಿಸಿದರು. ಮೂರು ದಿನದ ಒಳಗೆ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಎಚ್ಚರಿಕೆ ನೀಡಿ ಪ್ರತಿಭಟನೆಯನ್ನು ಕೈಬಿಟ್ಟರು. ಈ ವೇಳೆ ಹಲವು ಗ್ರಾಮದ ರೈತ ಮುಖಂಡರು ಭಾಗವಹಿಸಿದ್ದರು.
ಎರಡರಲ್ಲಿ ಇದೇ ಸಮಸ್ಯೆನ ಫೇಸ್ ಮಾಡಿ ನಿಮ್ಗೆಲ್ಲ ಗೊತ್ತಿಲ್ಲ.
ಗೊತ್ತು, ಮಾಡಿದಿರಿ ಮಾಡಿದಿರಿ ಅದು ಗೊತ್ತು ನಮಗೆ.
ನಾನು ಅದನ್ನ ತಲೆ ಮೇಲೆ ಹಾಕೊಂಡು ಕೆಲಸ ಮಾಡಿಸಿ ಇದು ಇನ್ನೂ ಪೇಮೆಂಟ್ ಆಗಿಲ್ಲ, ಅದು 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 ಬೇರೆ ವಿಚಾರ, ಅದು ಇಟ್ಕೊಳ್ಳೋಣ. ಈ ವರ್ಷ ಕೂಡ ನಾವು ಒಂದು ಹದಿನೈದು ದಿವಸ ಮುಂಚೆ ನೀರು ಬಿಟ್ಟಿದ್ರೆ ಈ ಸಮಸ್ಯೆ ಎತ್ತಿರ್ಲಿಲ್ಲ.
ಹ್ಞೂ ಇರ್ತಿರ್ಲಿಲ್ಲ, ಹೌದು ಹೌದು.
ಇದು ನನಗೆ ಕಡ್ಡಾಯವಾಗಿ ನನಗೆ ಗೊತ್ತು. ಈಗ ಏನಾಗಿದೆ, ನಾವು ಪದೇ ಪದೇ ಮೂರು ಮೀಟಿಂಗ್ ಕರೆದಿದ್ವಿ. ಮೂರು ಮೀಟಿಂಗ್ ಮೀಟಿಂಗ್ ನೀವು ಎರಡನೇ ಮೀಟಿಂಗಲ್ಲಿ ಒಪ್ಪಂದ ಆಗಿದ್ರೆ ಅವತ್ತು ನಮಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದು ಸರಿಪಡಿಸ್ಕೊಳ್ಳೋಕೆ ಅವಕಾಶ ಇತ್ತು. ಎರಡನೇದಾಗಿ ನಾವು ನೀರು ಒಂದು ಸ್ವಲ್ಪ ಅಡ್ವಾನ್ಸ್ ಆಗಿ ಬಿಟ್ಟಂಗೆ ಆಗ್ತಿತ್ತು, ಇಷ್ಟು ಸಮಸ್ಯೆ ಆಗ್ತಿರ್ಲಿಲ್ಲ. ಈಗ ನಾವು ಆಗಸ್ಟ್ವರೆಗೂ ವೆಯ್ಟ್ ಮಾಡಿ ಆಗಸ್ಟ್ ಕೊನೆಯಲ್ಲಿ ನೀರು ಬಿಡೋದ್ರಿಂದ ಏನಾಗಿದೆ, ಇಷ್ಟಿದ್ದಿದ್ದು ಇಲ್ಲಿ ಬೆಳೆದು ನಿಂತಿದೆ. ಅದನ್ನ ದಾಟ್ಕೊಂಡು ನೀರು ಬರ್ಬೇಕಾದ್ರೆ ಒಂದ್ ಕಡೆ ಅಲ್ಲ, ಒಂದ್ ಕಡೆ ಆಗಿದ್ರೆ ಎಲ್ಲ ತೆಗೆದ್ಬಿಟ್ಟು ಬಿಟ್ಬಿಡ್ತೀನಿ ಅನ್ನೋ ಧೈರ್ಯವಾಗಿ ಹೇಳ್ಬೋದಾಗಿತ್ತು.
ಉದ್ದಕ್ಕೂ ಅದನ್ನ ಆ ಥರ ಇದೆ ಭಾಳಷ್ಟು ಕಡೆಯಲ್ಲಿ. ಅದನ್ನ ನಾವು ಆದಷ್ಟು ಈಗ ಆಲ್ರೆಡಿ ಒಂದು ನಾಲ್ಕೈದು ಕಡೆ ತುಂಬಾ ಕ್ರಿಟಿಕಲ್ ಇದೆ, ತೆಗ್ಸಿದ್ದೀನಿ.
ಹಾಂ, ಅದಕ್ಕೆ ಹೇಳಿ.
ಅದು ಸಾಗಲ್ಲ.
ಹಾಂ, ನಾನು ಇಲ್ಲಿ ತಾರಕಾ ಆಫೀಸಲ್ಲಿ ಇದ್ದೀನಿ, ಕೋರ್ಟ್ ಟೌನಲ್ಲಿದ್ದೀನಿ.
ನೀರು ನಿಲ್ಲಿಸ್ಬೇಕು, ಪೂರ್ತಿ ನೀರು ನಿಲ್ಸಿದ್ರೆ ಒಳಗಡೆ ಇಳಿಸಿ ತೆಗಿಬೇಕು. ಒಳಗಡೆ ಇಳಿಸೋದಕ್ಕೆ ಚೈನು ಲೈ ಲೈನಿಂಗ್ ಇದೆ, ಅದು ಸಮಸ್ಯೆ.
ಇಲ್ಲಿ ಕೋರ್ಟಲ್ಲಿ ಸ್ಟ್ರೈಕಲ್ಲಿದ್ದೀನಿ, ಬಂದೆ ಅಲ್ಲಿ.
ಆಫೀಸರ್ಗಳು ಒಪ್ಪಲ್ಲ, ಮೇಲ್ಗಡೆಯಿಂದನೇ ತೆಗಿಸ್ಬೇಕು. ಅದನ್ನ ತೆಗಿಸ್ಕೊಂಡು ಬರ್ತಾ ಇದ್ದೀವಿ. ಈಗ ನನ್ನ ಮೇಲೆ ಭರವಸೆ ಇಟ್ಟರೆ ಇನ್ನು ಮೂರು ದಿವಸ ಟೈಮ್ ಕೊಡಿ ದಯಮಾಡಿ, ನೀವೆಲ್ಲರೂ ಕೇಳ್ಕೊಳ್ತೀನಿ. ಅಲ್ಲಿಗೆ ಈಗಾಗಲೇ ಇಂಪ್ರೂವ್ ಆಗಿದೆ ಇವತ್ತು. ನೀರನ್ನ ಜಕ್ಕಳ್ಳಿ ತಲುಪಿಸ್ಕೊಡೋ ವ್ಯವಸ್ಥೆ ನಾನು ಮಾಡ್ತೀನಿ.
ಸರ್, ಇನ್ನೊಂದು ಸರ್, ನೀವೇನ ಮೇಲಧಿಕಾರಿ
ಸರ್, ಮೂರು ದಿವಸ ಆಗಲ್ಲ, ನೀವು
ಅಲ್ಲ, ಇ-
ಸರ್, ಒಂದು ನಿಮಿಷ.
ಒಂದು ಎರಡು
ಇಲ್ಲ, ಮೂರು ದಿವಸ ಬೇಕಾಗುತ್ತೆ ಸರ್.
ಮೇಲ ಸರ್, ಮೇಲಧಿಕಾರಿಗೆ ನೀವು ಒಪ್ಕೋತೀವಿ.
ದಿನದಲ್ಲಿ ನಮಗೆ ನೀರು ಕೊಡಿ.
ಸೆಕ್ಷನ್ ಜೈಗಳು ಏನು ಮಾಡ್ತಾರೆ ಸರ್? ನೀರು ಬಿಡೋದು ಮೊದಲೇ ಸ್ಪಾಟ್ ಇನ್ಸ್ಪೆಕ್ಟ್ ಮಾಡಿ ಇಲ್ಲಿ ನೀರು ಹೋಗುತ್ತೆ ಇಲ್ವ ಅಂತ ಹೇಳ್ಬೇಕಲ್ವ ಸರ್? ನಿಮಗೆ ಗಮನಕ್ಕೆ ತರಬೇಕಲ್ವ ಸರ್?
ಹೇಳ್ಬೇಕು, ಹೇಳ್ಬೇಕು.
ಈ ಸೆಕ್ಷನ್ ಜೈಗಳು ಹಂಗಾರೆ ಕೆಲಸ ಮಾಡ್ತಿಲ್ಲ ಸರ್ ಅವರು.
ಇಲ್ಲ ಸ- ಇಲ್ಲ, ಈ ವಿಚಾರದಲ್ಲಿ ನಾನೇ ಇಲ್ಲ ನಾನೇನೆ ನಾನೇ ಕೂಡ ಇತ ಇವ್ರಿಗೆ ಮಾತಾಡಿದ್ದೀನಿ, ಇದು ನೋಡಪ್ಪ.
ಈಗ ಆಗ ಬರ್ತಿತ್ತು ಸರ್ ನೀರು, ಅವ್ರು ಅವ್ರು ನೋಡ್ದಾಗ ಬರ್ತಿತ್ತು ಸರ್ ನೀರು.
ಏ ಇಲ್ಲ ಇಲ್ಲ ಸರ್, ನೋಡಕ್ ಬರ್ತದೆ ಅಂತ ಇವ್ರು ನನಗೆ ಸ್ವಲ್ಪ ಸ್ವಲ್ಪ ಮಿಸ್ಗೈಡ್ ಮಾಡು.
ಮತ್ತೆ ಈಗ ಕೊಡ್ಸಿ ಮತ್ತೆ ನೀರು ನೋಡಕ್ ಬರ್ತದೆ.
ಈಗ ಲೈನ್ ಮೇಲೆ ನಡೀರಿ.